ಖಾಸ್ಗತಜ್ಜನ ಜಾತ್ರೆ ವರ್ಷವೂ ಕೂಡ ಅದ್ಭುತವಾದ ಸಮಾರಂಭವನ್ನು ಏರ್ಪಡಿಸ್ಕೊಂಡು ಬಂದಿದೆ. ಹೊಸದೇನಾದರೂ ಬರೀ ತೇರು ಎಳೆಯೋದಷ್ಟೇ ಅಲ್ಲ, ಮೊಸರುಗಡಿಗೆ ಹೊಡೆಯೋದಷ್ಟೇ ಅಲ್ಲ, ಹೊಸದೇನಾದರೂ ಮಾಡ್ಬೇಕಂತ ಮುಂದುವರ್ಕೊಂಡ ನಮ್ಮ ತಂಡ ಈ ವರ್ಷ ನೇತ್ರದಾನ ಶಿಬಿರ ಇಟ್ಕೊಳ್ಳೋನು. ಸುಮಾರು ಈಗಾಗಲೇ ನಮಗೆ ನಾಲ್ಕುನೂರ ಐವತ್ತು ಜನ ಮುಂದೆ ಬಂದು ನಾವು ನೇತ್ರ ಕೊಡ್ತೀವಿ ಅಜ್ಜರ ಅಜ್ಜನ ಜಾತ್ರೆಗೆ ಒಂದು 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 ವಿಶೇಷತೆ ಇರಲಿ ಅಂತ ನೇತ್ರದಾನ ಮಾಡಿದ್ದಾರೆ. ಎಲ್ಲ ಕಣ್ಣಿನ ಡಾಕ್ಟರ್ಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ರೀತಿ ವಿಶೇಷವಾದ ಜಾತ್ರೆ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಆಗಿಲ್ಲ ಅನ್ನುವಂತಹ ವಿಶೇಷವಾದ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ವರ್ಷ ಪ್ರಸಾದ ಇರ್ತದೆ, ವರ್ಷ ಪ್ರಸಾದ ವ್ಯವಸ್ಥೆ ಇರ್ತದೆ. ಹೋದ ವರ್ಷ ಹೋಳಿಗೆ ಜಾತ್ರೆ ಇತ್ತು, ಈ ವರ್ಷ ಜಿಲೇಬಿ ಜಾತ್ರೆನ ಹಮ್ಮಿಕೊಂಡಿದ್ವಿ. ಸುಮಾರು ಐವತ್ತು ಸಾವಿರ ಜಿಲೇಬಿಯನ್ನ ಇವತ್ತು ಎಲ್ಲ ನಮ್ಮ ಭಕ್ತರು ಸೇರಿ ಮಾಡಿದ್ದಾರೆ. ಏನೇ ಆದರೂ ಕೂಡ ಎಲ್ಲ ಭಕ್ತರೇ ಇದನ್ನು ವ್ಯವಸ್ಥಾಪನೆ ಮಾಡಿದ್ದಾರೆ ಅನ್ನುವಂಥ ಮಾತನ್ನ ಹೇಳಿ, ಮೊಸರುಗಡಿಗೆ ಹೊಡೆಯುವ ಕಾರ್ಯಕ್ರಮ ನಾಳೆ ಐತಿ, ತೇರು ಎಳೆಯುವಂಥ ಕಾರ್ಯಕ್ರಮ ನಾಡ್ದೈತಿ. ಎಲ್ಲವೂ ಕಾರ್ಯಕ್ರಮ ಅದ್ಭುತವಾಗಿ ಪ್ರತಿಯೊಬ್ಬರು ಭಕ್ತರೇ ಇದನ್ನ ವ್ಯವಸ್ಥೆ ಮಾಡಕತ್ತಾರಂತಂದು ತಿಳಿಸ್ತಾ ಎಲ್ಲ ಭಕ್ತರಿಗೆ ಖಾಸ್ಗತ ಒಳ್ಳೇದನ್ನ ಮಾಡಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಈ ವರ್ಷವೂ ತಾಳಿಕೋಟೆ ಆರಾಧ್ಯ ದೇವ ಒಂದು ಖಾಸ್ಗತೇಶ್ವರನ ಪಾದಾರವಿಂದಗಳ ಅನಂತನ ಭಕ್ತಿ ಒಂದು ಪ್ರಣಾಮಗಳನ್ನು ಸಲ್ಲಿಸಿ, ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಈ ಒಂದು ತುಮಕೂರು ಸಿದ್ಧಗಂಗಾ ಮಠ ಇರ್ಬೋದು, ಬೆಂಗಳೂರು ಇರ್ಬೋದು, ಆ ಕಡೆ ಈ ಕಡೆ ಒಂದು ರಾಜ್ಯದಲ್ಲಿ ಹೆಸರುವಾದಂಥ ಮಠಗಳಲ್ಲಿಯೂ ಸಹಿತ ನಮ್ಮ ಉತ್ತರ ಕನ್ನಡ ಅತಿ ಅತ್ಯಂತ ವಿಶೇಷವಾಗಿ ತಾಳಿಕೋಟೆ ಖಾಸ್ಗತ ಮಠವು ಒಂದಾಗಿದ್ದು, ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಒಂದು ಮಠಕ್ಕೆ ನಮ್ಮ ಅಸ್ಕಿ ಫೌಂಡೇಶನ್ಗೆ ಯಾವತ್ತೂ ಒಂದು ಒಳ್ಳೆಯ ಅವಿನಾಮ ಸಂಬಂಧ ಇದೆ. ಶ್ರೀಗಳ ಆಶೀರ್ವಾದ ನಮ್ಮ ತಾಲೂಕಿಗೆ ಅಲ್ಲ, ಇಡೀ ನಮ್ಮ ರಾಜ್ಯಕ್ಕೆ ತಾ ರಾಜ್ಯಕ್ಕೂ ಸಹಿತ ಮನೆ ಶ್ರೀಗಳ ಒಂದು ಆಶೀರ್ವಾದದಿಂದ ಇವತ್ತೊಂದು ನೋಡಿದ್ರೆ ಭಾಳ ಈ ಜಾತ್ರೆ ಒಂದು ಮೆರಗು ನೋಡಿದ್ರೆ ಭಾಳ ಒಂದು ಸಂತೋಷ ಅನ್ನಿಸ್ತದ. ಯಾಕಂದ್ರೆ ಈ ಜಿಲೇಬಿ ಜಾತ್ರೆ ಒಂದು ವಿಶೇಷತೆ ತಾಳಿಕೋಟೆ ಪಟ್ಟಣದ ಮಹಾಜನತೆ ಹಾಗೂ ಸರ್ವ ಎಲ್ಲ ಸದ್ಭಕ್ತರು ಕೂಡಿಕೊಂಡು ಭಾಳ ಒಂದು ವಿಜೃಂಭಣೆಯಿಂದ ಮಾಡಿದ್ದಾರೆ. ಅದೇ ರೀತಿಯಾಗಿ ಆನೆ ಮೆರವಣಿಗೆ ಇರ್ಬೋದು ಮತ್ತು ಹತ್ತು ಹಲವಾರು ಜಾತ್ರಾ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷದಿಂದ ವರ್ಷಕ್ಕೆ ಹೆಚ್ಚು ಹೆಚ್ಚು ಆಗತ್ತಾ ಬಂದಿದ್ದು ನಮ್ಮೆಲ್ಲರ ಭಕ್ತರ ಒಂದು ಸುದೈವ ಅಂತ ಈ ಸಂದರ್ಭದಲ್ಲಿ ನಾನು ಭಾವಿಸಿ, ಮತ್ತು ಈ ಮಠದ ಒಂದು ವಿಶೇಷತೆ ಏನಪ್ಪ ಅಂದ್ರೆ ಯಾವುದೇ ಅಂಗಡಿಗಳಿಗೆ ಮನೆಗಳಿಗೆ ಹೋಗಿ ಪಟ್ಟಿಗಳನ್ನು ಎತ್ತದೆ ಅದು ಈ ವರ್ಷದಿಂದ ಶ್ರೀಗಳ ಒಂದು ಅದನ್ನು ಆದೇಶ ಪ್ರಕಾರ ಬಂದ್ ಮಾಡಿದ್ದಾಗಿದೆ. ಆದರೆ ಒಂದು ಭಕ್ತರ ಒಂದು ಹೆಂಗಿದೆಯಪ್ಪ ಅಂತಂದ್ರೆ ತಮ್ಮ ಒಂದು ಸ್ವ ಇಚ್ಛೆಯಿಂದನೇ ಆ ಪಟ್ಟಿ ಎತ್ತಿದ್ದಕ್ಕಿಂತ ಹೆಚ್ಚಾಗಿ ಸಹಿತ ತಮ್ಮ ಸ್ವ ಇಚ್ಛೆಯಿಂದ ಎಲ್ಲ ಒಂದು ಅಪಾರವಾದ ಮಠಕ್ಕೆ ಬಂದು ಸಲ್ಲಿಸ್ತಾ ಇದ್ದಾರೆ. ಆ ಒಂದು ಶ್ರೀಗಳ ಆಶೀರ್ವಾದನೇ ಇವತ್ತು ಎಲ್ಲ ನಮ್ಮ ಭಾಗದ ಒಂದು ಆರಾಧ್ಯ ದೈವ ಒಂದು ಅವರ ಒಂದು ಏನು ಅನುಕರಣೆ ಮ್ಯಾಗೆ ನಮ್ದು ಎಲ್ಲ ಒಂದು ಈ ತಾಳಿಕೋಟಿ ಸುತ್ತಮುತ್ತ ಇರ್ಬೋದು, ಬಿಜಾಪುರ ಜಿಲ್ಲೆಯಲ್ಲಿ ಒಂದು ವಿಶೇಷ ಸ್ಥಾನ ಪಡೆದ. ಇದು ಮುಂದಿನ ದಿನಮಾನಗಳಲ್ಲಿ ರಾಜ್ಯದ ಅತ್ಯಂತ ಮ ಮಠಮಾನ್ಯಗಳಲ್ಲಿ ನಮ್ಮ ತಾಳಿಕೋಟಿ ಖಾಸ್ಗತ ಮಠ ಒಂದು ಪ್ರಮುಖ ಪಾತ್ರ ವಹಿಸಿದ್ದು, ಎಲ್ಲ ಭಕ್ತರು ಅವರಿಗೆ ಸದಾ ಒಂದು ಮಠಕ್ಕೆ ನಾವು ಬೆನ್ನೆಲುಬಾಗಿ ಇರ್ತೀವಿ, ಶ್ರೀಗಳ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳ್ಕೊಂಡ ಈ ಸಂದರ್ಭದಲ್ಲಿ ಮಾತಾಡಿ ನಮಗೆಲ್ಲ ವಂದಿಸಿ ನಾನು ಮಾತು ಮುಗಿಸ್ತೇನೆ.
ಶ್ರೀಯುತ ಪರಮ ಪೂಜ್ಯ ಖಾಸ್ಗತ ಶಿವಯೋಗಿಗಳ ಮಠದ ಒಂದು ವಿಶೇಷತೆ ಏನಂದ್ರೆ, ಹಿಂದ ಖಾಸ್ಗತ ಅಜ್ಜವರ ಕಾಲದಿಂದಲೂ ಪಾರಂಪರಿಕವಾಗಿ ಒಂದು ವಿಜೃಂಭಣೆಯಿಂದ ಆನೆ ಅಂಬಾರಿಗಳೊಂದಿಗೆ ಮೆರವಣಿಗೆ ಮೂಲಕ ಪ್ರತಿ ವರ್ಷವೂ ಜಾತ್ರೆ ನಡೆಯುತ್ತಲೇ ಬಂದಿದೆ. ಅವರು ಲಿಂಗೈಕ್ಯರಾದ ನಂತರ ನಮ್ಮ ಸಿದ್ಧಲಿಂಗ ಶಿವಯೋಗಿಗಳು ಇವತ್ತ ಒಂದು ಜಾತ್ರೆ ಏನಂದ್ರೆ ವಿಶೇಷತೆ ಜಾತ್ರೆ ದೊಡ್ಡ ಪ್ರಮಾಣದಾಗ ಮಾಡಬೇಕು, ಭಕ್ತರ ಮಠವಾಗಿರುವುದರಿಂದ ಇದು ಹಲವಾರು ವಿ ವಿದೇಶ ಹಾಗೂ ಪರ ರಾಜ್ಯದ ರಾಜ್ಯದಿಂದ ಕೂಡ ಹಲವಾರು ಭಕ್ತರು ಇವತ್ತು ಈ ಮಠದ ಭಕ್ತರಾಗಿದ್ದಾರೆ. ಇವತ್ತ ಒಂದು ವಿಶೇಷತೆ ಊಟದ ಪ್ರಸಾದ ವ್ಯವಸ್ಥೆ ಜಿಲೇಬಿಯ ಒಂದು ರೂಪದಲ್ಲಿ ಸಿಹಿ ಹಂಚುವುದರ ಮೂಲಕ ಭಕ್ತರ ಮನಸ್ಸು ಯಾವತ್ತೂ ಸಿಹಿಯಾಗಿರಲಿ. ಈ ಮಠ ಯಾವತ್ತೂ ಯಾರಿಗೆ ಬೇಡದಿರುವಂಥ ಮಠ, ಎಲ್ಲ ಭಕ್ತರಿಗೆ ಆ ಪರಮಾತ್ಮ ಕೊಡುವ ರೂಪದಲ್ಲಿ ಕೊಡುವಂಥ ಒಂದು ಮಠವಾಗಿದೆ. ಸಿದ್ಧಲಿಂಗ ಸ್ವಾಮಿಗಳು ಕೂಡ ಈ ಒಂದು ರಾಜ್ಯದಲ್ಲಿ ಅಥವಾ ಒಂದು ಈ ಜಿಲ್ಲೆಯಲ್ಲಿ ಮುಂಬರುವ ದಿನ ದಿನಮಾನಗಳಲ್ಲಿ ಒಬ್ಬ ಧೀಮಂತ ಈ ಮಠದ ಒಡೆಯನಾಗಿ ಎಲ್ಲ ಭಕ್ತರಿಗೆ ಒಳ್ಳೆಯ ರೀತಿ ಹಾರೈಸುವಂಥ ಒಬ್ಬ ಗುರುವಾಗಿ ಜಗತ್ತಿನಲ್ಲಿ ಪ್ರಾಮುಖ್ಯತೆಯನ್ನು ವಹಿಸುವ ಗಣ್ಯ ಒಬ್ಬ ಯೋಗಿಯಾಗಿ ಹೊರಮ ಹೊರಹೊಮ್ಮುವಂಥ ಮಠವಾಗಿದೆ. ಅದಕ್ಕೆ ಎಲ್ಲ ಮಠದ ಭಕ್ತರು ಈ ಒಂದು ಜಾತ್ರೆಯನ್ನು ವಿಜೃಂಭಣೆಯಿಂದ ಆಚರಣೆ ಎಲ್ಲ ಸುತ್ತಮುತ್ತ ಕೂಡಿದ ಎಲ್ಲ ಗ್ರಾಮಸ್ಥರು ಬಂದು ಜಾತ್ರೆಯನ್ನು ಅದ್ಧೂರಿಯಾಗಿ ನಡೆಸಿಕೊಡ್ಬೇಕಂತ ಭಕ್ತರಲ್ಲಿ ಮನವಿ ಮಾಡಿಕೊಂಡು ವಿನಂತಿಸಿಕೊಳ್ಳುತ್ತೇನೆ.
ಆಗಿರುವಂಥ ಪವಾಡಗಳನ್ನು ಮಾಡುವಂಥ ಸಿದ್ಧಲಿಂಗಪ್ಪಗಳು ನಮ್ಮ ನಿಮ್ಮೆಲ್ಲರಿಗೂ ಸದಾ ಹರಸಲಿ ಹಾರೈಸಲಿ ಅಂತ ಬಯಸ್ತೇನೆ. ಕಂತಹ ನಡೆದಾಡುವ ದೇವರಲ್ಲಿ ಸಿದ್ದೇಶ್ವರಪ್ಪಗಳು ಇತಿಹಾಸವನ್ನು ಮಾಡಿ ಹೋದರು. ಸಿದ್ಧಲಿಂಗಪ್ಪಗಳು ಹಾಗೆ ಆಧುನಿಕದ ಮಠದ ಆಸ್ತಿಯೇ ಭಕ್ತರನ್ನುವಂಥ ಸ್ಲೋಗನ್ನು ಕೊಟೇಶನ್ ಕೊಟ್ಟಿದ್ದೇ ಹಿಟ್ ಆ್ಯಂಡ್ ಹಿಟ್ ಆಗುತ್ತೆ ಅನ್ನುವಂಥ ಭಾವ ಜಗತ್ತಿನ ಎಲ್ಲ ಆಡಿಯನ್ಸ್ಗಳು ಬಯಸಾಕತ್ತಾರ. ಕಲಿಯುಗದ ಕೊಪ್ಪಳ ಅಭಿನವ ಗವಿಸಿದ್ದೇಶ ಅಪ್ಪನೂ ಆಗಬಹುದು, ಈಗಿನ ಕಾಲದ ಸೆಕೆಂಡ್ ಸಿದ್ದೇಶ್ವರ ಅಪ್ಪಾಜಿನೂ ಆಗಲಿಕ್ಕೆ ಇಬ್ಬರೂ ಪುಣ್ಯ ಪುರುಷರು ಅಪ್ಪಗಳ ಮೇಲೆ ಪವಾಡ ಮಾಡ್ತಾರಂತ ನಾವೆಲ್ಲ ಭಕ್ತಾದಿಗಳ ಆಶಿಸುನು. ಅವರೆಲ್ಲರ ಆಶೀರ್ವಾದ ನಮ್ಮ ಜಗತ್ತಿನ ಎಲ್ಲ ಆಸೆಗಳನ್ನು ಪೂರೈಸಲಿ ಅಂತ ಹೇಳ್ತೇನೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.